ಸ್ನೇಹಿತರೆ, ಕಿಮ್ ಕಿಂಗ್ಡಮ್ಗೆ ಸ್ವಾಗತ ಸುಸ್ವಾಗತ. ಭಾರತದ ಆರ್ಥಿಕತೆಗೆ ಅಂಟಿದ ವಿಷಗಾಳಿ, ಸುಂಕಕ್ಕಿಂತಲೂ ಭೀಕರ ಈ ಮಾಲಿನ್ಯ. ಈ ಪದ ಮುನ್ನೆಲೆಗೆ ಬಂದಿದ್ದು ಸ್ವಿಟ್ಜರ್ಲ್ಯಾಂಡಿನ ಹಿಮಭರಿತ ದಾವೋಸ್ ನಗರದಲ್ಲಿ ನಡೆದ ವಿಶ್ವ ಆರ್ಥಿಕ ಶೃಂಗಸಭೆಯಲ್ಲಿ. ಭಾರತವು ಜಗತ್ತಿನ ಭರವಸೆಯ ಕಿರಣವಾಗಿ ಹೊರಹೊಮ್ಮಿತ್ತು. ಭಾರತದ ಡಿಜಿಟಲ್ ತಂತ್ರಜ್ಞಾನದ ಸುಧಾರಣೆಗಳು ಮತ್ತು ವ್ಯಾಪಾರದ ಒಪ್ಪಂದಗಳ ಬಗ್ಗೆ ಎಲ್ಲೆಡೆ ಚರ್ಚೆಯಾಗುತ್ತಿತ್ತು. ಭಾರತಕ್ಕೆ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಭೇಷ್ ಎನ್ನುತ್ತಿದ್ದವು. ಆದರೆ ಈ ಹೊಗಳಿಕೆಯ ನಡುವೆಯೇ ಮಾಜಿ ಐಎಂಎಫ್ ಮುಖ್ಯಸ್ಥೆ, ಭಾರತದ ಅರ್ಥಶಾಸ್ತ್ರಜ್ಞೆ ಗೀತಾ ಗೋಪಿನಾಥ್ ಅವರು ಒಂದು ಕಟು ಸತ್ಯವನ್ನು ಜಗತ್ತಿನ ಮುಂದೆ ಹೊರಗೆ ಹಾಕಿದರು. ಅದೇನಂತ ಕೇಳಿಸಿಕೊಂಡು ಬರೋಣ ಬನ್ನಿ.
Talking about business development is I want to talk about pollution. Pollution is a challenge in India. And if you look at the impact of pollution on the Indian economy, it is far more consequential than any impact of any tariffs that have been put on India so far.
ಸತ್ಯವೆನಿಸುತ್ತೆ. ನಾವು ಸುಂಕಗಳನ್ನು ಕಡಿಮೆ ಮಾಡಲು ತಿಂಗಳುಗಟ್ಟಲೆ ವಿದೇಶಿಗಳ ಜೊತೆ ಮಾತುಕತೆ ನಡೆಸುತ್ತೇವೆ. ಆದರೆ ಈ ಸುಂಕಗಳು ನಮ್ಮ ಜಿಡಿಪಿ ಮೇಲೆ ಪರಿಣಾಮ ಬೀರುವುದು ಕೇವಲ 1% ಮಾತ್ರ. ಇತ್ತೀಚಿನ ಲ್ಯಾನ್ಸೆಟ್ ವರದಿ ಪ್ರಕಾರ ವಾಯುಮಾಲಿನ್ಯದಿಂದಾಗಿ ಭಾರತದ ಜಿಡಿಪಿಯಲ್ಲಿ 9%ರಷ್ಟು ನಷ್ಟವಾಗುತ್ತೆ. ಅದೇ ರೀತಿ ವಿಶ್ವ ಬ್ಯಾಂಕ್ ನಡೆಸಿದ ವರದಿ ಪ್ರಕಾರ 5ರಿಂದ 6ರಷ್ಟು ಎಂದು ಅಂದಾಜಿಸಲಾಗಿದೆ. ಅಂದರೆ ನಾವು ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳಿಗಾಗಿ ಬೆಲೆ ತೆರುತ್ತಿದ್ದೇವೆ. ಇದು ಕೇವಲ ಆಸ್ಪತ್ರೆಯ ಬಿಲ್ಗಳ ಬಗ್ಗೆ ಮಾತ್ರವಲ್ಲ, ಇದು ನಮ್ಮ ದೇಶದ ಶ್ರಮಿಕ ವರ್ಗದ ದಕ್ಷತೆಯ ಪ್ರಶ್ನೆ. ಮಾಲಿನ್ಯ ಹೆಚ್ಚಾದ ದಿನಗಳಲ್ಲಿ ಕೆಲಸಗಾರರ ಉತ್ಪಾದಕತೆ 8%ರಿಂದ 10ರಷ್ಟು ಕಡಿಮೆಯಾಗುತ್ತದೆ. ಉಸಿರಾಡಲು ಕಷ್ಟವಾಗುವ ಕಾರಣದಿಂದಾಗಿ ಭಾರತವು ಪ್ರತಿ ವರ್ಷ ಬರೋಬ್ಬರಿ 1.3 ಬಿಲಿಯನ್ ಕೆಲಸದ ದಿನಗಳನ್ನು ಕಳೆದುಕೊಳ್ಳುತ್ತಿದೆ. ಜನರು ಕಚೇರಿಗೇ ಹೋಗದಿದ್ದರೆ, ಕೆಲಸದ ಅವಧಿಯಲ್ಲಿ ಸುಸ್ತಾದರೆ ದೇಶ ಬೆಳೆಯಲು ಹೇಗೆ ಸಾಧ್ಯ? ಮಾಲಿನ್ಯವು ಈಗ ಕ್ರೀಡೆ ಮತ್ತು ಉದ್ಯಮವನ್ನು ಕೂಡ ಬಿಡುತ್ತಿಲ್ಲ. ಡೆನ್ಮಾರ್ಕ್ನ ಬ್ಯಾಡ್ಮಿಂಟನ್ ಆಟಗಾರ ದೆಹಲಿಯ ಗಾಳಿ ಸರಿಯಿಲ್ಲವೆಂದು ಪಂದ್ಯವನ್ನೇ ಆಡಲಿಲ್ಲ. ಲಕ್ನೋದಲ್ಲಿ ದಟ್ಟವಾದ ಹೊಗೆಯ ಆವರಣದಲ್ಲಿ ಕಾಣಿಸಿಕೊಂಡಿದ್ದರಿಂದ ಭಾರತ ಮತ್ತು ದಕ್ಷಿಣ ಆಫ್ರಿಕಾದ ನಡುವಿನ ಕ್ರಿಕೆಟ್ ಪಂದ್ಯವನ್ನೇ ರದ್ದುಗೊಳಿಸಿದರು. ಅಷ್ಟೇ ಏಕೆ, ಇತ್ತೀಚಿನ ದೆಹಲಿಯ ಅತ್ಯುನ್ನತ ಕಂಪನಿಯ ಸಿಇಒ ಅವರು ಕೂಡ ದೆಹಲಿಯ ಗಾಳಿ ವಿಷ ಗಾಳಿ ಎಂದು ತಮ್ಮ ಕೆಲಸಕ್ಕೆ ರಾಜೀನಾಮೆ ನೀಡಿದರು. ಅಂಕಿಅಂಶಗಳು ಹೇಳುವಂತೆ ಮಾಲಿನ್ಯದ ಕಾರಣದಿಂದಾಗಿ ಭಾರತದಲ್ಲಿ ಪ್ರತಿ ವರ್ಷ 20 ಲಕ್ಷರಷ್ಟು ಜನ ಸಾವನ್ನಪ್ಪುತ್ತಿದ್ದಾರೆ. ಅಂದರೆ ಪ್ರತಿದಿನ ಸುಮಾರು 5,500 ಜನಗಳು ಸಾವನ್ನಪ್ಪುತ್ತಿದ್ದಾರೆ. ಇದು ಯುದ್ಧಕ್ಕಿಂತಲೂ ಭೀಕರವಾದ ಪರಿಸ್ಥಿತಿ. ಆದರೂ ಸರ್ಕಾರಗಳು ಸಮಸ್ಯೆ ಬಗೆಹರಿಸುವುದಕ್ಕಿಂತ ಹೆಚ್ಚಾಗಿ ಮಾಲಿನ್ಯಗಳ ವರದಿಯನ್ನು ಮುಚ್ಚಿಡುವಲ್ಲಿ ನಿರತವಾಗಿವೆ. ಮಾಲಿನ್ಯವನ್ನು ಹೋಗಲಾಡಿಸಲು ನಮಗೆ ಯಾವುದೇ ವಿದೇಶಿ ನೆರವು ಅಥವಾ ರಾಜತಾಂತ್ರಿಕ ಒಪ್ಪಂದಗಳ ಅಗತ್ಯವಿಲ್ಲ. ಇದು ಸಂಪೂರ್ಣವಾಗಿ ನಮ್ಮ ಕೈಯಲ್ಲಿದೆ. ನಮಗೆ ಬೇಕಾಗಿರುವುದು ಕೇವಲ ಬಲವಾದ ರಾಜಕೀಯ ಇಚ್ಛಾಶಕ್ತಿ. ಇಂದು ಮಾಲಿನ್ಯವು ಕೇವಲ ಒಂದು ಆರೋಗ್ಯ ಸಮಸ್ಯೆಯಾಗಿ ಉಳಿದಿಲ್ಲ, ಅದು ಭಾರತದ ಆರ್ಥಿಕತೆಗೆ ಅಂಟಿದ ಶಾಪವಾಗಿ ಪರಿಣಮಿಸಿದೆ. ನಾವು ಈಗಲೇ ಎಚ್ಚೆತ್ತುಕೊಳ್ಳದಿದ್ದರೆ ವಿದೇಶಿ ಹೂಡಿಕೆದಾರರು ಭಾರತವೆಂದರೆ ವಿಷಕಾರಿ ಗಾಳಿ ಇರುವ ದೇಶ ಎಂದು ದೂರ ಸರಿಯುವ ಕಾಲ ಬಹಳ ದಿನ ಉಳಿದಿಲ್ಲ.